ನಾನು ಮತ್ತು ನನ್ನ ಹೆಂಡತಿ ಸಂಗೀತಾ ಕಾಲೇಜಿನಲ್ಲಿ ಪ್ರೀತಿಸಿ ಮದುವೆಯಾದ ದಂಪತಿ. ನಮ್ಮ ಪ್ರೀತಿ ಒಂದು ಕನಸು ಸಾಕಾರವಾದಂತಿತ್ತು. ಮದುವೆಯ ನಂತರದ ಜೀವನ ಸುಂದರವಾಗಿತ್ತು. ಬೆಳಗಿನ ಕಾಫಿಯ ಸಿಹಿ ಕ್ಷಣಗಳಿಂದ ಹಿಡಿದು ರಾತ್ರಿ ತಡವಾಗಿ ನಡೆಯುವ ಮಾತುಕತೆಗಳವರೆಗೂ ನಮ್ಮ ಮನೆಯಲ್ಲಿ ಪ್ರೀತಿ ಮತ್ತು ನಗು ತುಂಬಿ ಹರಿಯುತ್ತಿತ್ತು. ಸಂಗೀತಾಳ ಸ್ವಭಾವ ಬಹಳ ಸಾಮಾಜಿಕ. ಅವಳು ಎಲ್ಲರೊಂದಿಗೆ ಬೆರೆತು ಮಾತನಾಡುವ, ಕಾರ್ಯಕ್ರಮಗಳಲ್ಲಿ ಭಾಗವಹಿಸುವ, ಎಲ್ಲರಿಗೂ ಸಹಾಯ ಮಾಡುವ ಹೃದಯವಂತಿ. ಅವಳ ಹತ್ತಿರ ಸುಮಾರು ಹದಿನಾಲ್ಕು ಮೈನಸ್ ಹದಿನೈದು ಹುಡುಗಿಯರ ಗುಂಪು ಇತ್ತು, ಅವಳ ಬಾಲ್ಯದ ಗೆಳತಿಯರು. ಪ್ರತಿ ವಾರವೂ ಅವರಲ್ಲಿ ಯಾರಾದರೂ ನಮ್ಮ ಮನೆಗೆ ಬರುತ್ತಿದ್ದರು. ಕೆಲಸ, ಹಾಡು, ನಗು, ಆಟ, ಮನೆ ತುಂಬಾ ಜೋರು ಆಗುತ್ತಿತ್ತು. ನಾನು ಕೆಲವೊಮ್ಮೆ ಆ ಹುಡುಗಿಯರ ಜೊತೆ ಸೇರಿ ಹಾಸ್ಯ ಮಾಡುತ್ತಿದ್ದೆ. ಅವರಿಂದ ನನ್ನ ಮನೆಯಲ್ಲಿ ಯಾವಾಗಲೂ ಉಲ್ಲಾಸ ತುಂಬಿ ಇರುತ್ತಿತ್ತು. ಆ ಹುಡುಗಿಯರಲ್ಲಿ ಒಬ್ಬಳ ಹೆಸರು ಪ್ರಿಯಾ. ಅವಳು ಸ್ವಲ್ಪ ಗಂಭೀರ ಸ್ವಭಾವದ ಹುಡುಗಿ, ಆದರೆ ಮನಸ್ಸಿನಲ್ಲಿ ತುಂಬಾ ಒಳ್ಳೆಯವಳು. ಮೊದಲಿಗೆ ನಾನು ಅವಳನ್ನು ನೋಡಿದಾಗ ಅವಳು ಸ್ವಲ್ಪ ಶಾಂತವಾಗಿ, ಅಲ್ಪ ಮಾತುಗಳಿಂದ ಮಾತ್ರ ಬೆರೆಯುವ ಹುಡುಗಿಯಂತೆ ಕಂಡಳು. ಆದರೆ ಸಂಗೀತಾ ಹೇಳಿದಳು, ಪ್ರಿಯಾ ಒಳಗೊಳಗೆ ತುಂಬಾ ಮೃದುಮನಸ್ಸಿನವಳು. ಒಮ್ಮೆ ಹತ್ತಿರವಾದರೆ ಅವಳನ್ನು ನಿನ್ನ ಜೀವನದಲ್ಲಿ ಮರೆಯಲು ಆಗೋದಿಲ್ಲ. ಪ್ರಿಯಾ ಮತ್ತು ನಾನು ಆರಂಭದಲ್ಲಿ ಸಾಮಾನ್ಯ ಮಾತುಕತೆ ಮಾಡುತ್ತಿದ್ದೆವು. ಹವಾಮಾನ, ಕೆಲಸ, ಕಾಲೇಜಿನ ನೆನಪುಗಳು ಇತ್ಯಾದಿ. ನಂತರ ನಿಧಾನವಾಗಿ ನಮ್ಮ ಮಾತುಕತೆ ಸ್ನೇಹದ ಹಾದಿ ಹಿಡಿಯಿತು. ನಾನು ಮತ್ತು ಸಂಗೀತಾ ಇಬ್ಬರೂ ಇದ್ದಾಗ ನಾವು ಮೂವರು ಸೇರಿ ನಗುತ್ತಾ, ಹಾಸ್ಯ ಮಾಡುತ್ತಾ ಕಾಲ ಕಳೆಯುತ್ತಿದ್ದೆವು. ಆ ದಿನಗಳಲ್ಲಿ ನಮ್ಮ ಮನೆ ಒಂದು ಸಂತೋಷದ ತಾಣವಾಗಿತ್ತು. ದಿನಗಳು ಕಳೆಯುತ್ತಾ ಪ್ರಿಯಾ ನಮ್ಮ ಮನೆಗೆ ಹೆಚ್ಚು ಹೆಚ್ಚು ಬರುವಳು. ಪ್ರತಿ ಸಲ ಅವಳು ಬಂದಾಗ ಸಂಗೀತಾ ತುಂಬಾ ಖುಷಿಯಾಗುತ್ತಿದ್ದಳು. ಅವರಿಬ್ಬರ ನಡುವಿನ ಸ್ನೇಹ ತುಂಬಾ ಹತ್ತಿರವಾಗಿತ್ತು. ಒಮ್ಮೆ ಸಾಯಂಕಾಲ ಮನೆಯಲ್ಲೇ ಎಲ್ಲರೂ ಇದ್ದಾಗ ಹುಡುಗಿಯರ ಗುಂಪು ಹಾಡು ಹಾಡುತ್ತಾ ಆಟ ಆಡುವುದರಲ್ಲಿ ತೊಡಗಿಕೊಂಡಿತ್ತು. ಆದರೆ ಪ್ರಿಯಾ ಮಾತ್ರ ಒಂದು ಮೂಲೆಯಲ್ಲಿ ಮೌನವಾಗಿ ಕುಳಿತಿದ್ದಳು. ಅವಳ ಮುಖದಲ್ಲಿ ಒಂದು ಅಸಹಜ ಶಾಂತಿ, ಅಂದರೆ ಕಣ್ಣಿನ ಒಳಗೆ ನೋವು ಅಡಗಿದ್ದಂತೆ ಕಾಣಿಸಿತು. ನಾನು ಗಮನಿಸಿ ಕೇಳಿದೆ, ಪ್ರಿಯಾ, ಎಲ್ಲರೂ ಖುಷಿಯಾಗಿ ಇದ್ದಾರೆ. ನೀನು ಯಾಕೆ ಹೀಗೆ ಮೌನವಾಗಿ ಕುಳಿತಿದ್ದೀಯೆ? ಅವಳು ತಕ್ಷಣ ನಗು ಮೂಡಿಸಲು ಪ್ರಯತ್ನಿಸಿದಳು. ಏನಿಲ್ಲ, ನನಗೆ ಸ್ವಲ್ಪ ತಲೆನೋವು ಎಂದಳು. ಆದರೆ ಅವಳ ಮಾತು ನನಗೆ ನಿಜವಾಗಿಯೂ ತಲೆನೋವಿನಂತೆ ತೋಲಿಸಲಿಲ್ಲ. ಅದರಲ್ಲಿ ಒಂದು ಭಾರವಾದ ನೋವಿನ ಭಾವನೆಯಿತ್ತು. ನಾನು ಮೃದುವಾಗಿ ಹೇಳಿದೆ, ನನಗೆ ಸತ್ಯ ಹೇಳು. ನೀನು ಹೀಗೆ ಮೌನವಾಗಿರುವುದರಿಂದ ನನಗೆ ಕಳವಳವಾಗುತ್ತಿದೆ. ಪ್ರಿಯಾ ನನ್ನತ್ತ ಕಣ್ಣೀರು ತುಂಬಿದ ಕಣ್ಣುಗಳಿಂದ ನೋಡಿದಳು. ಸ್ವಲ್ಪ ಸಮಯ ಮೌನವಾಗಿ ಕುಳಿತ ನಂತರ ಆಳವಾದ ಉಸಿರೆಳೆದು ಮಾತು ಆರಂಭಿಸಿದಳು. ನನ್ನ ಜೀವನ ಸುಲಭವಾಗಿರಲಿಲ್ಲ, ಅವಳು ನಿಶ್ಶಬ್ದವಾಗಿ ಹೇಳಿದಳು. ನಾನು ತುಂಬಾ ಚಿಕ್ಕವಳಿದ್ದಾಗಲೇ ಅಪ್ಪ ನಮ್ಮನ್ನು ಬಿಟ್ಟು ಹೋಗಿದರು. ಅಮ್ಮ ಒಬ್ಬರೇ ನನ್ನನ್ನು ಬೆಳೆಸಿದರು. ಅವರಿಗೆ ಜೀವನ ತುಂಬಾ ಕಷ್ಟಕರ. ನಾನು ಎಷ್ಟು ಓದಿದರೂ, ಎಷ್ಟು ಶ್ರಮಪಟ್ಟರೂ ನಮ್ಮ ಮನೆಯ ಸಮಸ್ಯೆಗಳು ಎಂದಿಗೂ ಕಡಿಮೆಯಾಗುತ್ತಿಲ್ಲ. ಅವಳ ಧ್ವನಿಯಲ್ಲಿ ನೋವು ತುಂಬಿಕೊಂಡಿತ್ತು. ನಾನು ಮನಸಾರೆ ಕೇಳುತ್ತಿದ್ದೆ. ಅವಳು ಮುಂದುವರಿಸಿದಳು. ಎಲ್ಲರಿಗೂ ತಮ್ಮ ತಮ್ಮ ಕನಸುಗಳಿರುತ್ತವೆ. ನನಗೂ ಇವೆ. ಆದರೆ ಕೆಲವು ಸಮಯದಲ್ಲಿ ನನಗೆ ನನ್ನ ಕನಸುಗಳನ್ನೇ ಬಿಟ್ಟುಬಿಡಬೇಕು ಅನಿಸುತ್ತದೆ. ನನ್ನ ಅಮ್ಮನಿಗಾಗಿ ನಾನು ಬಲಿಯಾಗಬೇಕು ಅನ್ನಿಸುತ್ತಿದೆ. ಅವಳ ಕಣ್ಣೀರು ಗಲ್ಲದ ಮೇಲೆ ಬಿದ್ದಿತು. ನನ್ನ ಮನಸ್ಸು ಕವಿದು ಹೋಯಿತು. ನಾನು ಅವಳಿಗೆ ಸಮಾಧಾನ ಕೊಡುತ್ತಾ ಹೇಳಿದೆ, ಪ್ರಿಯಾ, ನೀನು ಒಬ್ಬಳೇ ಅಲ್ಲ. ನಿನ್ನ ಹತ್ತಿರ ನಿನ್ನ ಅಮ್ಮಿದ್ದಾರೆ, ಸಂಗೀತ ಇದ್ದಾಳೆ ಮತ್ತು ನಾನು ಇದ್ದೇನೆ. ನಿನ್ನ ಕನಸುಗಳನ್ನು ಬದುಕಲು ನಿನಗೆ ಹಕ್ಕಿದೆ. ಅವುಗಳನ್ನು ಬಿಟ್ಟುಬಿಡಬೇಡ. ಅವಳು ನನ್ನತ್ತ ನೋಡಿ ನಿಧಾನವಾಗಿ ನಕ್ಕಳು. ನೀನು ಹೀಗೆ ಹೇಳಿದಾಗ ನನಗೆ ಸ್ವಲ್ಪ ಧೈರ್ಯ ಬರುತ್ತದೆ ಎಂದಳು. ಆ ದಿನದಿಂದ ನಮ್ಮಿಬ್ಬರ ಸ್ನೇಹ ಇನ್ನಷ್ಟು ಬಲವಾದ ಬಂಧವಾಗತೊಡಗಿತು. ಅವಳು ತನ್ನ ಜೀವನದ ಪ್ರತಿಯೊಂದು ವಿಷಯ ನನ್ನೊಂದಿಗೆ ಹಂಚಿಕೊಳ್ಳತೊಡಗಿದಳು. ನನ್ನ ಮನಸ್ಸು ಸಹ ಅವಳ ನೋವಿನಿಂದ ಕರಗಿತು. ಪ್ರಿಯಾ ತನ್ನ ಮನದ ಮಾತುಗಳನ್ನು ನನಗೆ ಹಂಚಿಕೊಳ್ಳುತ್ತಿದ್ದಂತೆ ನಮ್ಮ ಸ್ನೇಹ ಹೆಚ್ಚು ಆಳವಾಗಿ ಬೆಳೆದಿತು. ಮೊದಲು ಕೇವಲ ಸಹಾನುಭೂತಿ ಇದ್ದದ್ದು ನಿಧಾನವಾಗಿ ನಂಬಿಕೆ ಮತ್ತು ಕಾಳಜಿಗೆ ಮಾರ್ಪಟ್ಟಿತು. ಅವಳು ತನ್ನ ಕನಸುಗಳ ಬಗ್ಗೆ ಮಾತನಾಡುವಾಗ, ಅವಳ ಕಣ್ಣುಗಳಲ್ಲಿ ಹೊಳೆಯುವ ಕಿರಣಗಳನ್ನು ನೋಡಿದಾಗ ನನ್ನ ಮನಸ್ಸಿಗೆ ವಿಚಿತ್ರವಾದ ಸಂತೋಷ ಉಂಟಾಗುತ್ತಿತ್ತು. ಒಂದು ದಿನ ಸಂಜೆ ಮಳೆಯ ರಭಸದಿಂದ ಮನೆಯೊಳಗೆ ನೆಮ್ಮದಿಯ ವಾತಾವರಣ. ಸಂಗೀತ ಅಡುಗೆ ಮನೆಯಲ್ಲಿ ಬ್ಯುಸಿ ಆಗಿದ್ದಳು. ನಾನು ಹಾಲ್ನಲ್ಲಿ ಪುಸ್ತಕ ಓದುತ್ತಿದ್ದೆ. ಆ ಸಮಯದಲ್ಲಿ ಪ್ರಿಯಾ ಮಳೆಯಲ್ಲೇ ನೆನೆಯುತ್ತಾ ಮನೆಗೆ ಬಂದಳು. ಅವಳ ಮುಖದಲ್ಲಿ ತೇವ, ಕಣ್ಣುಗಳಲ್ಲಿ ತೇಜಸ್ಸು. ಅಯ್ಯೋ ಪ್ರಿಯಾ, ನೀನು ಇಷ್ಟು ನೆನೆಯುತ್ತಿದ್ದೀಯೇ? ನಾನು ಆತಂಕದಿಂದ ಕೇಳಿದೆ. ಅವಳು ನಗುತ್ತಾ ಹೇಳಿದಳು, ಮಳೆ ತಡೆಯದೆ ಬಿತ್ತು. ನನಗೆ ಅಷ್ಟು ಬೇಗ ಮನೆ ತಲುಪಲು ಸಾಧ್ಯವಾಗಲಿಲ್ಲ. ನಾನು ತಕ್ಷಣ ಟವಲ್ ತಂದು ಕೊಟ್ಟೆ. ಮೊದಲು ಒಣಗಿಸಿಕೋ, ಇಲ್ಲವಾದರೆ ಜ್ವರ ಬರುತ್ತದೆ ಎಂದೆ. ಆ ಕ್ಷಣದಲ್ಲಿ ಅವಳು ನನ್ನತ್ತ ನೋಡಿದ ದೃಷ್ಟಿಯಲ್ಲಿ ಏನೋ ಮಾತುಗಳಿಗಿಂತ ಹೆಚ್ಚು ಹೇಳುವ ಭಾವನೆಯಿತ್ತು. ನನ್ನ ಹೃದಯ ಬಡಿದುಕೊಂಡಿತು. ನಾವು ಇಬ್ಬರೂ ಹಾಲ್ನಲ್ಲೇ ಕುಳಿತಿದ್ದೆವು. ಮಳೆಯ ಶಬ್ದ ಹೊರಗೆ, ಒಳಗೆ ವಿಚಿತ್ರ ಮೌನ. ಅವಳು ನಿಧಾನವಾಗಿ ಹೇಳಿದಳು, ನೀನು ಗೊತ್ತೇ, ನನ್ನ ಜೀವನದಲ್ಲಿ ಇಷ್ಟು ನಿಜವಾದ ಕಾಳಜಿಯನ್ನು ತೋರಿದವರು ತುಂಬಾ ಕಡಿಮೆ. ನೀನು ನನಗೆ ಕೇವಲ ಸ್ನೇಹಿತನಲ್ಲ, ನನ್ನ ಶಕ್ತಿ. ನಾನು ತಡವರಿಸುತ್ತಾ, ಪ್ರಿಯಾ, ನಾನು ನಿನ್ನನ್ನು ಸ್ನೇಹಿತೆಯಾಗಿ ಮಾತ್ರ ನೋಡುತ್ತಿದ್ದೇನೆ ಎಂದೆ. ಅವಳು ತಕ್ಷಣ ತಲೆಯಾಡಿಸಿ ನಗುವ ಪ್ರಯತ್ನ ಮಾಡಿದ್ದರು. ಆ ನಗುವಿನಲ್ಲಿ ನೋವು ಸ್ಪಷ್ಟವಾಗಿತ್ತು. ನನಗೂ ಗೊತ್ತಿದೆ, ಆದರೆ ಕೆಲವೊಮ್ಮೆ ಮನಸ್ಸು ಮಾತನ್ನು ಕೇಳುವುದಿಲ್ಲ ಎಂದಳು ಕಣ್ಣೀರು ಒರೆಸುತ್ತಾ. ನನ್ನ ಮನಸ್ಸಿನಲ್ಲಿ ದ್ವಂದ್ವ ಶುರುವಾಯಿತು. ನಾನು ಮದುವೆಯಾದವನು. ಸಂಗೀತಾಳನ್ನು ನೋಯಿಸಬಾರದು. ಆದರೆ ಪ್ರಿಯಾದ ಕಣ್ಣೀರನ್ನು ನೋಡಿದಾಗ ನನ್ನ ಹೃದಯ ಕಲುಕುತ್ತದೆ. ನಾನು ಏನು ಮಾಡಲಿ? ಅದೇ ಸಮಯದಲ್ಲಿ ಸಂಗೀತಾ ಬಂದು ನಮ್ಮ ಮಾತು ವ್ಯತ್ಯಯಗೊಳಿಸಿದಳು. ಯೋಹೋ, ನೀವು ಇಬ್ಬರೂ ಏನು ಇಷ್ಟು ಗಂಭೀರವಾಗಿ ಮಾತನಾಡುತ್ತಿದ್ದೀರಿ? ಅವಳು ನಗುತ್ತಾ ಕೇಳಿದಳು. ನಾನು ತಕ್ಷಣ ವಿಷಯ ಬದಲಾಯಿಸಿದೆ. ಏನೂ ಇಲ್ಲ, ಪ್ರಿಯಾ ಮಳೆ ನೆನೆದು ಬಂದಿದ್ದಾಳೆ ಎಂದು ಹೇಳುತ್ತಿದ್ದೆ ಎಂದೆ. ಆದರೆ ಸಂಗೀತಾಳ ಕಣ್ಣುಗಳಲ್ಲಿ ಸ್ವಲ್ಪ ಅನುಮಾನ ಮಿಂಚಿತು. ಅವಳು ಏನೂ ಹೇಳದೆ ಒಳಗೆ ಹೋದಳು. ಮಳೆಯ ಆ ರಾತ್ರಿ ಬಳಿಕ ಮನೆಯ ವಾತಾವರಣದಲ್ಲಿ ಏನೋ ಬದಲಾವಣೆ ಕಂಡುಬಂತು. ಸಂಗೀತಾ ಹಳೆಯದಂತೆ ಹಾಸ್ಯ ಮಾಡುತ್ತಾ ನನ್ನೊಂದಿಗೆ ಮಾತನಾಡುತ್ತಿದ್ದರು. ಅವಳ ಕಣ್ಣುಗಳಲ್ಲಿ ಒಂದು ಪ್ರಶ್ನೆ, ಒಂದು ಅನುಮಾನ ಸದಾ ಮಿಂಚುತ್ತಿದ್ದಂತೆ ನನಗೆ ಕಾಣಿಸುತ್ತಿತ್ತು. ಪ್ರಿಯಾ ನಮ್ಮ ಮನೆಗೆ ಬರ್ತಿದ್ದಷ್ಟು ಸಂಗೀತಾಳ ಮನಸ್ಸಿನಲ್ಲಿ ಆಲೋಚನೆಗಳು ಬೆಳೆದುಕೊಳ್ಳತೊಡಗಿದವು. ನಾನು ಮತ್ತು ಪ್ರಿಯಾ ಬಾಲ್ಯದಿಂದ ಸ್ನೇಹಿತರು. ಅವಳು ನನ್ನನ್ನು ಎಷ್ಟು ಗೌರವಿಸುತ್ತಾಳೆ ಅನ್ನೋದು ನನಗೆ ಗೊತ್ತು. ಆದರೂ ಇತ್ತೀಚೆಗೆ ಅವಳ ವರ್ತನೆ ಸ್ವಲ್ಪ ಬದಲಾಗಿದೆ ಮತ್ತು ನನ್ನ ಗಂಡನೊಂದಿಗೆ ಅವಳ ಮಾತುಕತೆ ಸ್ವಲ್ಪ ಹೆಚ್ಚು ಹತ್ತಿರವಾಗುತ್ತಿದೆ. ಏನೋ ತಪ್ಪಾಗುತ್ತಿದೆ. ಸಂಗೀತಾಳ ಮನಸ್ಸು ದ್ವಂದ್ವದಲ್ಲಿತ್ತು. ಒಂದು ಸಂಜೆ ನಾವು ಮೂವರು ಒಟ್ಟಿಗೆ ಚಹಾ ಕುಡಿಯುತ್ತಾ ಹಾಸ್ಯ ಮಾಡುತ್ತಿದ್ದೆವು. ನಾನು ಮತ್ತು ಪ್ರಿಯಾ ಕಾಲೇಜಿನ ಹಳೆಯ ನೆನಪುಗಳನ್ನು ಹಂಚಿಕೊಳ್ಳುತ್ತಾ ಜೋರಾಗಿ ನಗುತ್ತಿದ್ದೆವು. ಸಂಗೀತಾ ನಗುತ್ತಿದ್ದರೂ ಅವಳ ಕಣ್ಣಿನಲ್ಲಿ ಅಸಹಜ ತಳಮಳ ಕಂಡಿತು. ಸ್ವಲ್ಪ ಸಮಯದ ನಂತರ ಅವಳು ತಕ್ಷಣ ನಿಂತು, ನಾನು ಅಡುಗೆ ನೋಡಿಕೊಳ್ಳುತ್ತೇನೆ ಎಂದು ಒಳಗೆ ಹೋದಳು. ನಾನು ಗಮನಿಸದೇ ಇದ್ದರೂ ಪ್ರಿಯಾ ಅದನ್ನು ಗಮನಿಸಿದಳು. ಅವಳು ನನ್ನತ್ತ ಚಿಂತೆಗೊಳಗಾದ ಮುಖದಿಂದ ನೋಡಿ, ನಿನ್ನ ಹೆಂಡತಿಗೆ ಏನೋ ನೋವಾಗಿದೆ ಅನ್ನಿಸುತ್ತಿದೆ ಎಂದಳು. ನನ್ನ ಮನಸ್ಸು ಕಳವಳಗೊಂಡಿತು. ಇದು ನಾನು ಬಯಸಿರಲಿಲ್ಲ. ನಮ್ಮ ಸ್ನೇಹವು ಸಂಗೀತಾಳ ಹೃದಯವನ್ನು ನೋಯಿಸಬಾರದು ಎಂದುಕೊಂಡೆ. ಅಂದು ರಾತ್ರಿ ಸಂಗೀತಾ ಮೌನವಾಗಿದ್ದಳು. ನಾನು ಹತ್ತಿರ ಹೋಗಿ ಕೇಳಿದೆ, ಸಂಗೀತಾ, ಏನಾಗಿದೆ? ನೀನು ಹೀಗೆ ಮೌನವಾಗಿ ಇದ್ದೀಯಲ್ಲ? ಅವಳು ನನ್ನತ್ತ ನೋಡುವುದೇ ಇಲ್ಲದೆ ನಿಧಾನವಾಗಿ ಹೇಳಿದಳು, ನೀನು ಮತ್ತು ಪ್ರಿಯಾ, ನಿಮ್ಮ ನಡುವೆ ಏನೋ ಹೆಚ್ಚಾಗಿದೆ ಅನ್ನಿಸುತ್ತದೆ. ನಾನು ಬೆಚ್ಚಿಬಿದ್ದು, ಏನು? ಸಂಗೀತಾ, ನೀನು ಏನು ಹೇಳುತ್ತಿದ್ದೀಯೇ? ನಾನು ಮತ್ತು ಪ್ರಿಯಾ ಕೇವಲ ಸ್ನೇಹಿತರು ಎಂದೆ. ಅವಳು ಕಣ್ಣೀರು ತಡೆಯುತ್ತಾ ಹೇಳಿದಳು, ನನಗೆ ಗೊತ್ತಿದೆ ಪ್ರಿಯಾ ಒಳ್ಳೆಯವಳು ಎಂದು. ಆದರೆ ಇತ್ತೀಚೆಗೆ ನಿಮ್ಮಿಬ್ಬರ ಮಾತುಕತೆ, ನಗು, ಕಾಳಜಿ ಇವೆಲ್ಲ ನನಗೆ ನೋವನ್ನುಂಟು ಮಾಡುತ್ತಿದೆ. ನಾನು ತಪ್ಪಾಗಿ ಯೋಚಿಸುತ್ತಿದ್ದೇನೆ ಅನ್ನಿಸುತ್ತಿದೆ. ಆದರೆ ನನ್ನ ಮನಸ್ಸು ಶಾಂತವಾಗುತ್ತಿಲ್ಲ.
ನಾನು ಅವಳ ಕೈ ಹಿಡಿದು ಸಮಾಧಾನಪಡಿಸುತ್ತಾ ಹೇಳಿದೆ, ಸಂಗೀತಾ, ನನ್ನ ಬದುಕು ನಿನ್ನದು. ನೀನು ನನ್ನ ಕನಸು, ನನ್ನ ಪ್ರೀತಿ. ಪ್ರಿಯಾ ನನ್ನ ಸ್ನೇಹಿತೆಯಷ್ಟೇ. ನಿನ್ನ ನಂಬಿಕೆಯನ್ನು ನಾನು ಎಂದಿಗೂ ಧ್ವಂಸಗೊಳಿಸುವುದಿಲ್ಲ. ಅವಳು ಕಣ್ಣೀರು ಒರೆಸಿಕೊಂಡರೂ ಮನಸ್ಸಿನ ಅನುಮಾನ ಸಂಪೂರ್ಣವಾಗಿ ಮಾಯವಾಗಲಿಲ್ಲ. ಮುಂದಿನ ದಿನ ಪ್ರಿಯಾ ನಮ್ಮ ಮನೆಗೆ ಬಂದಾಗ ವಾತಾವರಣ ಸ್ವಲ್ಪ ಬದಲಾಯಿತಿತ್ತು. ಸಂಗೀತಾ ಸ್ವಲ್ಪ ದೂರವಾಗಿದ್ದಳು. ಪ್ರಿಯಾ ಅದನ್ನು ಗಮನಿಸಿ ಅಚ್ಚರಿಗೊಂಡಳು. ಅವಳು ನನಗೆ ಒಂಟಿಯಾಗಿ ಹೇಳಿದಳು, ನಿನ್ನ ಹೆಂಡತಿ ನನ್ನ ಮೇಲೆ ಏನೋ ಕೋಪಗೊಂಡಂತೆ ಕಾಣುತ್ತಿದೆ. ನಾನು ಏನಾದರೂ ತಪ್ಪು ಮಾಡಿದ್ದೇನಾ? ನಾನು ಆಳವಾಗಿ ಉಸಿರೆಳೆದೆ. ಇದು ಈಗ ದೊಡ್ಡ ಸಮಸ್ಯೆಯಾಗುತ್ತಿದೆ. ನಾನು ಇಬ್ಬರಿಗೂ ನೋವು ಕೊಡದೆ ಹೇಗೆ ಈ ಪರಿಸ್ಥಿತಿಯನ್ನು ನಿಭಾಯಿಸಲಿ ಎಂದು ಯೋಚಿಸಿದೆ. ಆ ರಾತ್ರಿ ನಾನು ಬಹಳ ಹೊತ್ತು ಮಲಗದೆ ಮೌನವಾಗಿ ಕುಳಿತಿದ್ದೆ. ಮಳೆಯ ಹನಿಗಳ ಶಬ್ದದ ನಡುವೆ ನನ್ನ ಮನಸ್ಸಿನಲ್ಲಿ ಕೇವಲ ಒಂದು ಪ್ರಶ್ನೆ ಪ್ರತಿಧ್ವನಿಸುತ್ತಿತ್ತು. ಪ್ರಿಯಾ ಮತ್ತು ಸಂಗೀತಾಳ ನಡುವೆ ಸಮತೋಲನ ಕಾಪಾಡುವುದು ಸಾಧ್ಯವೇ? ಸಂಗೀತಾಳ ಮನಸ್ಸಿನಲ್ಲಿ ಅನುಮಾನಗಳು ದಿನದಿಂದ ದಿನಕ್ಕೆ ತೀವ್ರಗೊಳ್ಳುತ್ತಿದ್ದವು. ಪ್ರಿಯಾ ಮನೆಗೆ ಬಂದಾಗ ಅವಳ ಹೃದಯದಲ್ಲಿ ಸಂದೇಹದ ಕತ್ತಲೆ ಮೋಡಗಳು ಹರಡುತ್ತಿದ್ದವು. ಸಂಗೀತಾಳ ನಗು ಇತ್ತು, ಆದರೆ ಆ ನಗುವಿನ ಹಿಂದೆ ನೋವು, ಭಯ ಮತ್ತು ಕಳವಳ ಅಡಗಿಕೊಂಡಿದ್ದವು. ನಾನು ಅವಳನ್ನು ನನ್ನ ಸಹೋದರಿಯಂತೆ ನೋಡಿದ್ದೆ. ಆದರೆ ಈಗ ನನ್ನ ಗಂಡನ ಕಣ್ಣಲ್ಲಿ ಅವಳಿಗಾಗಿ ಕಾಳಜಿಯ ಹೊಳಪು ಕಾಣಿಸುತ್ತಿದೆ. ನನ್ನ ಅಂತರಾಳದಲ್ಲಿ ಹುಟ್ಟುತ್ತಿರುವ ಈ ಭಾವನೆ ತಪ್ಪಾಗಿರಲಿ ಎಂದು ಪ್ರಾರ್ಥಿಸುತ್ತೇನೆ ಎಂದು ಸಂಗೀತಾ ತನ್ನೊಳಗೆ ಮಾತಾಡಿಕೊಂಡಳು. ಒಂದು ದಿನ ಬೆಳಗ್ಗೆ ಸಂಗೀತಾ ತೀರ್ಮಾನ ಕೈಗೊಂಡಳು. ಇನ್ನು ಇಂತಹ ಅನುಮಾನಗಳಲ್ಲಿ ಬದುಕಲು ಸಾಧ್ಯವಿಲ್ಲ. ನೇರವಾಗಿ ಪ್ರಿಯಾ ಜೊತೆ ಮಾತನಾಡಬೇಕು ಎಂದುಕೊಂಡಳು. ಸಂಜೆಯ ವೇಳೆಗೆ ಪ್ರಿಯಾ ನಮ್ಮ ಮನೆಗೆ ಬಂದಾಗ ಸಂಗೀತಾ ಅವಳನ್ನು ಹಾಲ್ಗೆ ಕರೆದುಕೊಂಡು ಹೋದಳು. ನಾನು ಅಡುಗೆ ಮನೆಯಲ್ಲಿ ಇದ್ದರೂ ಅವರಿಬ್ಬರ ಮಾತುಗಳ ಒತ್ತಡವನ್ನು ದೂರದಿಂದಲೇ ಅನುಭವಿಸುತ್ತಿದ್ದೆ. ಸಂಗೀತಾ ಗಂಭೀರ ಧ್ವನಿಯಲ್ಲಿ, ಪ್ರಿಯಾ, ನನ್ನ ಮಾತಿಗೆ ಉತ್ತರ ಸತ್ಯವಾಗಿ ಕೊಡಬೇಕು. ನೀನು ಮತ್ತು ನನ್ನ ಗಂಡನ ನಡುವಿನ ಸ್ನೇಹಕ್ಕೆ ನಾನು ಯಾವತ್ತೂ ವಿರೋಧವಿಲ್ಲ. ಆದರೆ ಇತ್ತೀಚೆಗೆ ಕೆಲವು ವಿಷಯಗಳು ನನಗೆ ಅರ್ಥವಾಗುತ್ತಿಲ್ಲ. ನಿನ್ನ ವರ್ತನೆ ಬದಲಾಗಿದೆ, ಅವನ ವರ್ತನೆ ಕೂಡ. ಪ್ರಿಯಾ ಅಚ್ಚರಿ ಮತ್ತು ನೋವಿನಿಂದ, ಸಂಗೀತಾ, ನೀನು ಏನು ಹೇಳುತ್ತಿದ್ದೀಯೇ? ನೀನು ನನ್ನ ಮೇಲೆ ನಂಬಿಕೆ ಇಲ್ಲವೇ? ಸಂಗೀತಾ ಕಣ್ಣೀರು ತುಂಬುತ್ತಾ, ನನಗೆ ನಿನ್ನ ಮೇಲೆ ನಂಬಿಕೆ ಇದೆ ಪ್ರಿಯಾ. ಆದರೆ ನಾನು ಹೆಂಡತಿ. ನನ್ನ ಹೃದಯ ಅವನ ಕಣ್ಣಿನಲ್ಲಿ ಬೇರೆ ಯಾರಿಗಾದರೂ ಇರುವ ಕಾಳಜಿಯನ್ನು ಗುರುತಿಸಬಲ್ಲದು. ನೀನು ನನಗೆ ನೇರವಾಗಿ ಹೇಳು, ಅವನ ಬಗ್ಗೆ ನಿನ್ನ ಮನಸ್ಸಿನಲ್ಲಿ ಏನಾದರೂ ವಿಶೇಷ ಭಾವನೆಯಿದೆಯೇ? ಪ್ರಿಯಾ ಕೆಲ ಕ್ಷಣ ಮೌನವಾಗಿ ಕುಳಿತಳು. ಅವಳ ಕಣ್ಣುಗಳಲ್ಲಿ ಕಣ್ಣೀರು ಹರಿಯತೊಡಗಿದವು. ನಾನು ಹಾಲ್ಗೆ ಬರುವ ಮುನ್ನವೇ ಅವರ ಮಾತುಕತೆಯ ತೀವ್ರತೆ ನನಗೆ ಸ್ಪಷ್ಟವಾಯಿತು. ಪ್ರಿಯಾ ತಡವರಿಸುತ್ತಾ, ಸಂಗೀತಾ, ನಾನು ತಪ್ಪಾಗಿ ಏನೂ ಮಾಡಿಲ್ಲ. ಆದರೆ ಹೌದು, ಕೆಲವೊಮ್ಮೆ ನನ್ನ ಮನಸ್ಸಿನಲ್ಲಿ ಅವನ ಬಗ್ಗೆ ಭಾವನೆಗಳು ಮೂಡಿದ್ದವು. ಅದು ಕೇವಲ ಒಂದು ಕ್ಷಣಿಕ ಭಾವನೆ. ನಾನು ಅದನ್ನು ತಡೆಯಲು ಪ್ರಯತ್ನಿಸುತ್ತಿದ್ದೆ. ನಿನ್ನನ್ನು ನೋಯಿಸಲು ನಾನು ಎಂದಿಗೂ ಬಯಸುವುದಿಲ್ಲ. ಸಂಗೀತಾ ನಿಶ್ಚಲವಾಗಿ ಕಣ್ಣೀರು ಒರೆಸಿಕೊಂಡಳು. ಅವಳ ಮುಖದಲ್ಲಿ ನೋವು ಮತ್ತು ಸ್ವಲ್ಪ ತಣಿತದ ಭಾವನೆ ಒಟ್ಟಿಗೆ ಕಾಣಿಸಿತು. ಸಂಗೀತಾ, ನೀನು ನಿಜ ಹೇಳಿದ್ದಕ್ಕೆ ಧನ್ಯವಾದಗಳು, ಪ್ರಿಯಾ. ನಾನು ನಿನ್ನನ್ನು ತಪ್ಪಾಗಿ ಅರ್ಥಮಾಡಿಕೊಂಡಿದ್ದೇನೆ ಎಂದುಕೊಂಡರೆ ನನಗೆ ತೃಪ್ತಿ. ಆದರೆ ನಾನು ಕೇವಲ ಒಂದು ವಿಷಯ ಕೇಳುತ್ತೇನೆ. ನಮ್ಮ ಸ್ನೇಹವನ್ನು ಉಳಿಸಿಕೊಳ್ಳಲು ನೀನು ಸ್ವಲ್ಪ ದೂರವಿರಲು ಸಿದ್ಧವೇ? ಪ್ರಿಯಾ ತಕ್ಷಣ ತಲೆಯಾಡಿಸಿದಳು. ಹೌದು ಸಂಗೀತಾ, ನಾನು ಸಿದ್ಧ. ನೀನು ನನ್ನ ಹೃದಯದ ತಂಗಿಯಂತೆ. ನಿನ್ನ ನಂಬಿಕೆ ನನ್ನಿಗಿಂತ ಮಹತ್ವದ್ದು. ನಾನು ಈ ಮಾತುಗಳನ್ನು ಕೇಳುತ್ತಿದ್ದಂತೆ ಹಾಲ್ಗೆ ಬಂದು ಇಬ್ಬರನ್ನೂ ಸಮಾಧಾನಪಡಿಸಿದೆ. ನೀವು ಇಬ್ಬರೂ ನನ್ನ ಜೀವನದ ಪ್ರಮುಖ ವ್ಯಕ್ತಿಗಳು. ನಿಮ್ಮಿಬ್ಬರ ಮಧ್ಯೆ ಯಾವುದೇ ಗೋಡೆಯೂ ನಿಲ್ಲಬಾರದು ಎಂದೆ. ಸಂಗೀತಾ ನನ್ನತ್ತ ನೋಡಿ ನಿಧಾನವಾಗಿ ಹೇಳಿದಳು. ನೀನು ನನಗೆ ಸತ್ಯವನ್ನೇ ಹೇಳಿದ್ದೀಯೆಂದು ನಾನು ನಂಬುತ್ತೇನೆ. ಆದರೆ ಇನ್ನು ಮುಂದೆ ನಮ್ಮ ಜೀವನದಲ್ಲಿ ಯಾವುದೇ ಗೊಂದಲ ಬಾರದಂತೆ ನೋಡಿಕೊಳ್ಳು. ನಾನು ತಕ್ಷಣ ಅವಳ ಕೈ ಹಿಡಿದು ಭರವಸೆ ನೀಡಿದೆ. ನೀನು ನನ್ನ ಬದುಕಿನ ಪ್ರೀತಿ. ನಿನ್ನ ನಂಬಿಕೆಯನ್ನು ನಾನು ಎಂದಿಗೂ ಧ್ವಂಸಗೊಳಿಸುವುದಿಲ್ಲ. ಆ ದಿನದ ಬಳಿಕ ಪ್ರಿಯಾ ಸ್ವಲ್ಪ ದೂರವಿರಲು ಪ್ರಾರಂಭಿಸಿದಳು. ಅವಳ ಮನಸ್ಸಿಗೆ ನೋವಿದ್ದರೂ ಸಂಗೀತಾಳನ್ನು ಕಳೆದುಕೊಳ್ಳಬಾರದು ಎನ್ನುವ ತೀರ್ಮಾನದಲ್ಲಿ ಅವಳು ದೃಢವಾಗಿದ್ದಳು. ನಮ್ಮ ಮನೆಯಲ್ಲಿ ಮತ್ತೆ ಹಳೆಯ ನಗು ಮರಳಿತು. ಆದರೆ ಅದರ ಹಿಂದೆ ಸೂಕ್ಷ್ಮವಾದ ಮೌನ ಮತ್ತು ಕಳೆದುಹೋದ ನಿರ್ದೋಷಿತ್ವದ ನೆನಪುಗಳು ಉಳಿದಿದ್ದವು.